ನಮಸ್ಕಾರ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ಕೃಷ್ಣಾ ನದಿ ತೀರದಲ್ಲ ಒಂದು ಅದ್ಭುತ ತಾಣದಲ್ಲಿದ್ದೀನಿ. ಹೋದ ವರ್ಷ ಕೂಡ ನಾನು ಇಲ್ಲೇ ಇದ್ದೆ. ಅಳಿದುಳಿದ ಇತಿಹಾಸ ಪುಟಗಳನ್ನು ಮತ್ತೆ ಮೆಲುಕು ಹಾಕ್ಲಿಕ್ಕೆ ಬಂದಿದ್ದೀನಿ. ಈಗ ನೀವು ನೋಡ್ತಿದ್ದೀರಿ ಹಿಂದ್ಗಡೆ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಈಶ್ವರ ದೇವಸ್ಥಾನ. ಯಾರು ಜಕಣಾಚಾರ್ಯವರು ಒಂದೇ ದಿನದಲ್ಲಿ ನಿರ್ಮಾಣ ಮಾಡಿದಂಥ ಮಂದಿರದ ಒಂದು ಅನತಿ ದೂರದಲ್ಲಿ 1 ಕಿಲೋಮೀಟರ್ ಅಂತರದಲ್ಲಿ ಇದ್ದೀನಿ. ಪಾಳುಬಿದ್ದ ದೇವಾಲಯಗಳು ಕೈಬೀಸಿ ಕರೀತಾ ಇದ್ದೀವಿ. ಕೊಲ್ಹಾರ ಎಲ್ಲೆ ಅಂದರೆ ಇದು ನಾವು KGF ಅಲ್ಲ, ಇದು ಕೋಲಾರ, ಅಂದರೆ UKP Kolhar ಅಂತ ಕರಿತೀವಿ. ಕೊಲ್ಹಾರ ಗ್ರಾಮದಿಂದ ಪಟ್ಟಣದಿಂದ ನಾವು 5 ಕಿಲೋಮೀಟರ್ ಅಂತರದಲ್ಲಿ ಬಂದಾಗ ಹಳೆ ಬಳೂತಿ ಅಂತ ಸಿಗತ್ತೆ. ಅಲ್ಲಿ ನಿಮ್ಮನ್ನು ನೋಡ್ಲಿಕ್ಕೆ ಸಿಗತ್ತೆ ಹಳೆ ಪುರಾತನ ಇತಿಹಾಸ ಸಾರುತ್ತಿರುವ ನಂದಿ ವಿಗ್ರಹಗಳು, ದೇವಸ್ಥಾನಗಳು ಎಲ್ಲವನ್ನ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ನೋಡಿ ಯಾವ ಥರ ಇದೆ ಎಲ್ಲವೂ. ನೀರಿನ ಅಲೆಗೆ ಒಂದು ಕೃಷ್ಣಾ ನದಿಯ ಒಂದು ತೀರದಲ್ಲಿರುವಂಥ ಭಗ್ನಗೊಂಡಂಥ ಬಸವಣ್ಣನ ಮುಂದೆ ಇದ್ದೀನಿ. ನೋಡಿ ಹೇಗಿದೆ. ಸುಮಾರು ನೋಡಿ ಎಷ್ಟಿದೆ, 1 2 3, ಸುಮಾರು 2 ಮೀಟರ್ ಎತ್ತರ ಇರುವಂಥ ನಂದಿ ವಿಗ್ರಹ ಮುಂದೆ ನಾನು ಕೂತ್ಕೊಂಡಿದ್ದೀನಿ. ಎಲ್ಲವೂ ನೀರಿನ ಅಲೆಗೆ ಹೊಡೆತಕ್ಕೆ ಸಿಕ್ಕು ನರಳಿ ನಿಂತ್ಕೊಂಡು ಬಿಟ್ಟಿದೆ. ಯಾರು ಬರ್ತಾ ಇಲ್ಲ ಈ ಕಡೆ. ಪುರಾತತ್ವ ಪ್ರಾಚ್ಯ ವಸ್ತು ಇದನ್ನೆಲ್ಲ ಗಮನಹರಿಸಿ ಮತ್ತೆ ಅಂದಿನ ವೈಭವವನ್ನು ಕಟ್ಟಿಕೊಡ್ತಾರಾ ಅನ್ನೋದಕ್ಕೆ ನಾನು ಬಂದಿದ್ದೀನಿ. ಕಳಕಳಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಹೀಗಾಗಿ ಅದರ ಒಂದು ಪಾಣಿಪೀಠ ಕೂಡ ನೋಡಲಿಕ್ಕೆ ಎಲ್ಲೂ ಕೂಡ ಕಾಣ್ತಾ ಇಲ್ಲ. ಅಷ್ಟು ಜರ್ಜರಿತವಾಗಿ ನೀರಿನ ಅಲೆಗೆ ಎಲ್ಲ ಹೊಡೆತಕ್ಕೆ ಎಲ್ಲವೂ ಬಿದ್ಕೊಂಡು ಬಿಟ್ಟಿದೆ. ಎಲ್ಲವೂ ನೋಡಿ, ಅಲ್ಲೊಂದು ಶಿವಲಿಂಗ ಕಾಣ್ತಾ ಇದೆ ನೋಡಿ, ಅಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲಿ ಹೋಗ್ತಾ ಇದ್ದೀನಿ ನೋಡಿ ಹೇಗಿದೆ ಲಿಂಗದ ಒಂದು ಸ್ಥಿತಿಗತಿ ನಮ್ಮದು. ಯಾರು 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ನಿರ್ಮಾಣ ಮಾಡಿದರು, ಯಾರು ಮಾಡಿದರು ಏನು ಗೊತ್ತಾಗ್ತಾ ಇಲ್ಲ. ಇತಿಹಾಸ ಪುಟಗಳನ್ನು ಹುಡುಕಿದಾಗ ನಮಗೇನೂ ಸಿಗ್ತಾ ಇಲ್ಲ. ಅಂಥ ನೀರಿನ ರಭಸಕ್ಕೆ ಈ ಕೃಷ್ಣಾ ನದಿಯ ಒಂದು ಕೊಲ್ಹಾರ ಸೇತುವೆಯ ಕೆಳಗಡೆ ಇರುವಂಥ, ಬಹಳ ಉದ್ದನೆಯ ಸೇತುವೆಯ ಕೆಳಗಡೆ ಇರುವಂಥ ಈ ಲಿಂಗ ಅನಾಥವಾಗಿ ಬಿದ್ದಿದೆ. ಯಾರು ನೋಡ್ತಾ ಇಲ್ಲ, ಎಲ್ಲವೂ ಭಗ್ನಗೊಂಡಿದೆ ನೋಡಿ. ಪಾಣಿಪೀಠ ಎಲ್ಲವೂ ಹೋಗಿದೆ, ಎಲ್ಲ ಏನು ಕಾಣ್ತಾ ಇಲ್ಲ ನೋಡಿ. ಎಲ್ಲ ಪಶು ಪಕ್ಷಿಗಳೆಲ್ಲ ಕುತ್ಕೊಂಡು ಹೋಗ್ತಾ ಇದ್ದಾವೆ. ಅಂತಹ ಬಿಬಿಸ್ತ ವಾತಾವರಣ ಆಗಿಬಿಟ್ಟಿದೆ, ಭಯಂಕರವಾಗಿ ಕಾಣ್ತಾ ಇದೆ. ಹೀಗಾಗಿ ಯಾವುದೇ ದೇವಸ್ಥಾನಗಳಿಗೆ ಬರಲಿಕ್ಕೆ ಹೋಗಬೇಡಿ, ಕೀಳಬೇಡಿ. ಮತ್ತೆ ಪುನಃಸ್ಥಾಪನೆ ಆಗಬೇಕಾಗಿದೆ. ಹೀಗಾಗಿ ಯಾವುದೇ ನಿಧಿಗಳ ಆಸೆಗೆ ಬೀಳಬೇಡಿ. ಯಾವುದೂ ಸಿಗಲ್ಲ. ನಿಧಿ ಅಂದರೆ ಅದೊಂದು ಪೂಜಾ ವಿಧಿ ಕ್ರಮ ಅದು. ಹೀಗಾಗಿ ಯಾವುದೋ ಒಂದು ದೇವಸ್ಥಾನವನ್ನು ಸ್ಥಾಪನೆ ಮಾಡಬೇಕಾದ್ರೆ ಒಂದಿಷ್ಟು ನವ ಧಾನ್ಯಗಳನ್ನು, ನವ ಒಂದಿಷ್ಟು ಮುತ್ತು ರತ್ನ ಒಂದಿಷ್ಟು ಸ್ವಲ್ಪ ಹಾಕಿರ್ತಾರೆ. ತಪ್ಪು ಕಲ್ಪನೆ ಕೊಡ್ತಾ ಇದ್ದಾರೋ, ಯಾರು ಕೊಡ್ತಾ ಇದ್ದಾರೋ, ಅಷ್ಟು ನಿಧಿ ಇದೆ, ಇಷ್ಟು ನಿಧಿ ಇದೆ, ಎಲ್ಲ ಹೋಗಿಬಿಟ್ಟಿದೆ. ಅದೆಲ್ಲ ಕೊಳ್ಳೆ ಹೊಡ್ಕೊಂಡು ಆಕ್ರಮಣ ಮಾಡಿ ಎಲ್ಲ ನಮ್ಮ ಸಂಪತ್ತನ್ನು ಬರಿದು ಮಾಡ್ಕೊಂಡು ಹೋಗಿದ್ದಾರೆ. ಯಾವುದೂ ನಿಧಿಗಳು ಸಿಗೋವಲ್ಲ. ಹೀಗಾಗಿ ಅಳಿದು ಉಳಿದ ಇತಿಹಾಸಗಳನ್ನು ಹುಡುಕ್ಲಿಕ್ಕೆ ಬಂದಿದ್ದೀನಿ. ಸಮಯ ಸಿಕ್ಕಾಗಲೆಲ್ಲ ಬರ್ತಾ ಇರ್ತೀನಿ. ನೋಡಿ ಯಾವ ಥರ ಇದೆ ನೋಡಿ. ಅದರ ಪಾಣಿಪೀಠ ಅಂದರೆ ಪೀಠಸ್ಥಳ ಎಲ್ಲವೂ ಕೊಚ್ಚಿ ನಿಂತ್ಕೊಂಡು ಬಿಟ್ಟಿದೆ. ಎಲ್ಲ ಮಂದಿರದ ಅವಶೇಷಗಳು ಎಲ್ಲ ಬಿತ್ಕೊಂಡು ಬಿಟ್ಟಿದೆ. ಇನ್ನೊಂದು ಮಂದಿರಕ್ಕೆ ಹೋಗ್ತೀನಿ. ಎಂಥ ಅದ್ಭುತ ಕೆತ್ತನೆ ಇದೆ. ಇದು ನೋಡ್ತಿದ್ರಲ್ಲ, ಇದೊಂದು ಕೊಲ್ಹಾರದ ಬಳೂತಿ ಗ್ರಾಮದಲ್ಲಿರುವಂಥ ನದಿಯ ತಟದಲ್ಲಿ ಮುಳುಗಡೆ ಕಂಡು ಅಲೆಗೆ ಹೊಡೆತಕ್ಕೆ ಸಿಕ್ಕಂಥ ಎರಡನೇ ಮಂದಿರದ ಪ್ರವೇಶ ಮಾಡ್ತಾ ಇದ್ದೀನಿ. ಯಾವ ಥರ ಕೆತ್ತನೆಗಳಾಗಿ ವಾಸ್ತುಶೈಲಿ ಹೇಗಿತ್ತು ಅದನ್ನು ನೋಡ್ಕೊಳ್ಳಿಕ್ಕೆ ಇವತ್ತು ನಾನು ಬಂದಿದ್ದೀನಿ. ಬನ್ನಿ, ವ್ಲಾಗ್ ಮಾಡ್ತಾ ಇದ್ದೀನಿ. ಯಾವುದು ಸ್ಟ್ಯಾಂಡ್ ಇಲ್ಲ, ಯಾವುದು ಮೈಕ್ ಇಲ್ಲ, ನೇರವಾಗಿ ನಾನು ಕೆಲಸದ ನಿಮಿತ್ತ ಬಂದಾಗ ಮಾಡ್ತಾಯಿದ್ದೆ. ನೋಡಿ ಯಾವ ಥರ ಇದು ತನ್ನ ತಳಪಾಯವನ್ನು ಹೇಗಿದೆ ನಿಮಗೆಲ್ಲ ಕಾಣ್ತಾ ಇದೆ. ನೋಡಿ, ಇದು ಎಲ್ಲ ಅದರದ ಫೌಂಡೇಶನ್ ಕಾಣ್ತಾ ಇದೆ. ಮೇಲ್ಗಡೆ ಕೂಡ ಪಾಣಿಪೀಠನ ನೋಡ್ತೀವಿ. ಅಲ್ಲೆಲ್ಲ ಅಳಿದುಳಿದ ಮಂದಿರದ ಸ್ತಂಭಗಳೆಲ್ಲ ಬಿದ್ಕೊಂಡು ಬಿಟ್ಟಿದೆ ಅಲೆಗೆ ನೀರಿನ ಹೊಡೆತಕ್ಕೆ ಎಲ್ಲ. ಹೀಗಾಗಿ ಎಷ್ಟು ವರ್ಷ ಅದು ನೀರಿನಲ್ಲಿ ಮುಳುಗಿತ್ತು, ಏನಾಗಿತ್ತು, ಈಗೆಲ್ಲ ನದಿಯ ಪ್ರವಾಹ ತೆಗೆದಾಗ ಮಾತ್ರ ಕಾಣಲಿಕ್ಕೆ ನಮಗೆ ಸಿಗುತ್ತೆ ಹೊರತು. ಹೀಗಾಗಿ ಕಾಯ್ತಾ ಇದ್ದೆ ನಾನು, ಈಗ ಪ್ರವಾಹ ಇಳಿಯುತ್ತೆ, ನದಿಯ ಪ್ರವಾಹ ಯಾವಾಗ ಇಳಿಯುತ್ತೆ. ಇನ್ನೂ ಭಾಳಷ್ಟಿದೆ ಇಲ್ಲಿ ನದಿಯಲ್ಲಿ, ಸಾವಿರಾರು ಮಂದಿರಗಳು, ಮಸೀದಿಗಳು ಎಲ್ಲ ಮುಳುಗಡೆ ಆಗಿ ಹೋಗಿಬಿಟ್ಟಿದೆ. ಹೀಗಾಗಿ ಬನ್ನಿ ನೋಡೋಣ. ಅದರಲ್ಲಿ ನೋಡಿ, ಒಂದು ಮಂದಿರದ ಒಂದು ಲಲಾಟ ಅಂತ ಕರಿತೀವಿ. ಪ್ರವೇಶ ದ್ವಾರ ನಾವು ಗರ್ಭಗೃಹನ ಒಳಗಡೆ ಹೋಗುವ ಮುಂಚೆ ಯಾವ ಮಂದಿರ ಇತ್ತು ಅನ್ನಲಿಕ್ಕೆ ಲಲಾಟದಲ್ಲಿರುವಂಥ ಶ್ರೀ ಆಂಜನೇಯ ದೇವಸ್ಥಾನ ಇತ್ತು ಅನ್ನಲಿಕ್ಕೆ ನಮ್ಗೆ ನೋಡ್ತೀವಿ. ರಥದ ಗಾಲಿ ಭಗ್ನವಾಗಿ ಬಿದ್ದಿದೆ. ನೋಡಿ ಯಾವ ಥರ ರಥದ ಚಕ್ರಗಳು ಉಳಿ ಬಿದ್ದಿವೆ. ಅಂದರೆ ಇಲ್ಲಿ ರಥೋತ್ಸವ ಆಗ್ತಾ ಇತ್ತು ಅದ್ಧೂರಿಯಾಗಿ. ಆಧ್ಯಾತ್ಮಿಕ ಧಾರ್ಮಿಕ ಸಾಕಷ್ಟು ಮಂದಿರಗಳಿತ್ತು. ಈಗ ಎರಡನೇ ಮಂದಿರ ತೋರಿಸ್ತಾ ಇದ್ದೀನಿ. ಈಗ ನಾವು ನೋಡ್ಕೊಂಡು ಬಂದಿದ್ದು ಈಗ ಆ ಮಂದಿರವನ್ನು. ಈಗ ನಾವು ನೋಡಿದ್ದು ಆಗಲೇ ತೋರಿಸಿದ್ದು ಇದು, ಈಗ ನೋಡ್ತಾ ಇದ್ದಿದ್ದು ಎರಡನೇದ್ದು. ಮುಂದೆ ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದು 3 ಮತ್ತು 4ನೇದ್ದು ತೋರಿಸ್ತೀನಿ. ಮಂದಿರದ ಒಂದಿಷ್ಟು ರಥೋತ್ಸವದ ಒಂದು ಗಾಲಿ ಮೇಲೆ ನಿಂತ್ಕೊಂಡಿದ್ದೀನಿ. ಅರ್ಧ ಮಾತ್ರ ಉಳಿದಿದೆ, ಇನ್ನೂ ಅರ್ಧ ಎಲ್ಲಿ ಹೋಯಿತೋ ಗೊತ್ತಿಲ್ಲ. ಈಗ ಮಂದಿರದ ಒಳಗಿನ ಗರ್ಭಗೃಹದ ಮೇಲೆ ಇದ್ದೀನಿ. ದ್ವಾರ ಬಾಗಿಲ ಆ ಕಡೆ ಇದೆ, ಅಲ್ಲಿಂದ ಇಲ್ಲಿ ಕಿತ್ತು ಬಿದ್ದಿದೆ ಅಂದರೆ ನೋಡೋಣ ಬನ್ನಿ, ಅಲ್ಲಿಂದ ಪ್ರವೇಶ ಮಾಡೋಣ.
ನೋಡ್ತಾ ಇದ್ರಲ್ಲ, ಇದೇ ಮಂದಿರದ ಒಂದು ಅದ್ಭುತ ಮಂದಿರದ ಒಂದಿಷ್ಟು ಚಾವಣಿಗಳೆಲ್ಲ ಮುರಿದು ಬಿಟ್ಟಿದೆ. ಅದೇ ಮೇಲೆ ಇರುವಂಥ ಲಲಾಟೆ, ನೀವು ಆಂಜನೇಯನ ಮೂರ್ತಿಯನ್ನು ನೋಡಿದ್ರಲ್ಲ, ಅದೇ ಕಲ್ಲು ಇದರ ಮೇಲೆ ಇತ್ತು. ಹೀಗಾಗಿ ಅದು ಎಲ್ಲವೂ ಭಗ್ನಗೊಂಡು ಎಲ್ಲ ಬಿದ್ದಿದೆ. ದೊಡ್ಡ ದೊಡ್ಡ ಚಾವಣಿಗಳೆಲ್ಲ ಬಿದ್ದಿದೆ. ಯಾವುದು ಶಾಸನಗಳು ನಮಗೆ ಕಾಣ್ತಾ ಇಲ್ಲ. ನೋಡೋಣ ಏನಾಗತ್ತೆ ನೋಡಿ. ಎರಡು ಚಾವಣಿಗಳು ಮಾತ್ರ ನಮಗೆ ಸಿಕ್ಕಿದ್ದು. ಈಗ ಗಣೇಶನ ಲಲಾಟದಲ್ಲಿರುವಂಥ ಗಣೇಶನ ವಿಗ್ರಹ ನಾವು ನೋಡ್ತಿದ್ದೀವಿ. ಈಗ ನಾನು ಹೋಗ್ತಾ ಇದ್ದೀನಿ ಆ ಮಂದಿರಕ್ಕೆ, ಬನ್ನಿ ಹೋಗೋಣ. ನೋಡಿ, ಇದು ಒಂದು ಮಂದಿರದ ಅವಶೇಷ ನೋಡ್ತಾ ಇದ್ದೀವಿ. ಎಷ್ಟು ಅಗಲ ಎತ್ತರ ಇರುವಂಥ ಶಿಲೆಯನ್ನು, ಕಲ್ಲವನ್ನು ಎತ್ತಿಟ್ರು, ಅದೆಂಥ ಬಲಶಾಲಿಗಳಿದ್ರು ನೋಡಲಿಕ್ಕೆ ನಮ್ಗೆ ಗೊತ್ತಾಗತ್ತೆ. ನೋಡಿ, ಎಲ್ಲವೂ ದೊಡ್ಡ ದೊಡ್ಡ ಬಂಡೆಗಳನ್ನೆಲ್ಲ ಇವತ್ತು ನೀರು ಅಂದರೆ ಪಂಚಮಹಾಭೂತ ಕತ್ತೀವಿ, ನೀರು, ಗಾಳಿ, ಜಲ, ಬೆಂಕಿ, ಇವುಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಅಂಥ ಹೊಡೆತಕ್ಕೆಲ್ಲ ದೊಡ್ಡ ದೊಡ್ಡ ಭವ್ಯ ಮಂದಿರಗಳೆಲ್ಲ ನೆಲಕಚ್ಚಿ ಬಿದ್ದಿದೆ. ಅದರ ಅವಶೇಷಗಳೆಲ್ಲ ನೋಡ್ತೀವಿ. ಯಾರು ಕಟ್ಟಿದ್ರು, ಏನು ಮಾಡಿದರು, ಏನೂ ಗೊತ್ತಾಗ್ತಾಯಿಲ್ಲ. ನೋಡಿ ಎಷ್ಟು ಥರ ಇದೆ. ಅದರ ತಳಪಾಯವನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಇದು ತಳಪಾಯ ಕಾಣ್ತಾ ಇದೆ ನೋಡಿ. ಇದೆಲ್ಲ ಇದು ಒಂದು ಸಣ್ಣ ಮಂದಿರ, ಅದರೆಲ್ಲ ಬಿದ್ಕೊಂಡ್ಬಿಟ್ಟು ಭಾಳಷ್ಟು ಇಲ್ಲಿ ಎಲ್ಲ ಮಂದಿರಗಳು ಇದ್ದವು. ಸಣ್ಣ ಪುಟ್ಟ ಮಂದಿರಗಳೆಲ್ಲ ಅವಶೇಷಗಳನ್ನು ನಾವು ನೋಡಲಿಕ್ಕೆ ಸಿಗುತ್ತೆ. ನೋಡಿ, ಇಲ್ಲೊಂದು ಮಂದಿರ ಇತ್ತು, ಅಲ್ಲಿ ಕೂಡ ದೊಡ್ಡ ದೊಡ್ಡ ಎಲ್ಲ ನೋಡ್ತಾ ಇದ್ದೀರಲ್ಲ. ಇದೆಲ್ಲ ಪೂರ್ತಿ ಒಂದು ಬೃಹದಾಕಾರ ಒಂದು ವಿಶಾಲವಾದ ಪ್ರಾಂಗಣದಲ್ಲಿ ಭಾಳಷ್ಟು ಹಲವಾರು ಮಂದಿರಗಳನ್ನು ನಾವು ನೋಡಲಿಕ್ಕೆ ಕಾಣ್ತಾ ಇದೆ. ಅವಶೇಷ ಮಾತ್ರ ಉಳಿದಿದೆ. ಯಾವ ಮಂದಿರ ಅನ್ನೋದು ಕೂಡ ಯಾವ ಇದರಲ್ಲಿ ಕೊಡ್ತಾ ಇದೆ. ಇತಿಹಾಸಕಾರರು ಬಂದು ಇಲ್ಲಿ ನೋಡಿದರೆ ಗೊತ್ತಾಗತ್ತೆ. ನೋಡಿ ಎಷ್ಟು ಮಂದಿರಗಳಿದ್ದು ಅನ್ನಲಿಕ್ಕೆ. ನೋಡಿ ಎಲ್ಲ. ಈಗ ನಾನು ಹೋಗ್ತಾ ಇದ್ದೀನಿ. ಇವೆಲ್ಲ ಮಂದಿರಗಳು ಇದ್ದವ, ಎಷ್ಟು ಇದು ಮಂದಿರಗಳು, ಏನು ಲೆಕ್ಕ ಇಲ್ಲ, ಹೇಗೆ ಕಟ್ಟಿದ್ರಪ್ಪ ಅಂತೇಳಿ. ಈಗ ಮತ್ತೊಂದು ಮಂದಿರಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಯಾವ ಥರ ಎಷ್ಟು ಮಂದಿರಗಳು ಇದ್ದಕ್ಕೆ ಎಲ್ಲವೂ ಅವಶೇಷಗಳೆಲ್ಲ ಬಿದ್ಕೊಂಡು ಬಿಟ್ಟಿವೆ. ಅದ್ರ ಮೇಲೆ ಹೋಗ್ಲಿಕ್ಕೆ ಕೂಡ ಹೆದರಿಕೆ ಆಗತ್ತೆ ಈಗ, ಅಷ್ಟು ಭಯಾನಕವಾಗಿ ಬಿಟ್ಟಿದೆ ಈ ಸ್ಥಳ.
ನೋಡಿ, ಎಲ್ಲ ದೇವಸ್ಥಾನದ ಮೇಲೆ ನಿಂತ್ಕೊಂಡು ಬಿಟ್ಟಿದ್ದೀನಿ. ಎಲ್ಲ ಅವಶೇಷಗಳು ಎಲ್ಲವೂ ಯಾವ ಮಂದಿರ ಇತ್ತನ್ಲಿಕ್ಕೆ ನೋಡಲಿಲ್ಲ. ಎಷ್ಟು ಕಲ್ಲುಗಳನ್ನು ಜೋಡಿಸಿದ್ದಾರೆ ಈ ನದಿಯಲ್ಲಿ. ನೀವು ನೋಡ್ತಾ ಇದ್ದರೆ ಇದೇ ಫೌಂಡೇಶನು ನೋಡಿ, ಇದು ಇದೇ ಫೌಂಡೇಶನು. ಆದರೆ ಎಲ್ಲ ಕಲ್ಲುಗಳೆಲ್ಲ ಬಿದ್ಕೊಂಡು ಬಿಟ್ಟಿದೆ. ಯಾವ ಮಂದಿರ ಅನ್ಲಿಕ್ಕೆ ನಮಗೇನು ಕಾಣ್ತಾ ಇಲ್ಲ. ಎಲ್ಲ ಪೂರ್ತಿ ಎಲ್ಲ ಮಂದಿರಗಳೇ ಇದ್ದವು. ಎಲ್ಲ ಎಲ್ಲೆಲ್ಲಿ ಕಲ್ಲುಗಳು ಕಾಣ್ತಾ ಇದೆ ಅಲ್ಲೆಲ್ಲ ಮಂದಿರಗಳಿದ್ದವು. ಹೀಗಾಗಿ ನಮಸ್ಕಾರ, ಹೇಗಿದ್ರಿ ಎಲ್ಲ? ಇವತ್ತು ನಾನು ಎಲ್ಲಿ ತಿರುಗಬೇಕನ್ನೋದು ಗೊತ್ತಾಗ್ತಾ ಇಲ್ಲ, ಅಂಥ ಸ್ಥಳ ಬಂದುಬಿಟ್ಟಿದ್ದೀನಿ. ಏನಪ್ಪ, ಎಲ್ಲಿ ಏನು ಎಷ್ಟು ಮಂದಿರಗಳು ಇದ್ದವು ಅನ್ನಲಿಕ್ಕೆ ನಮಗೆ ಎಲ್ಲ ಅದೊಂದು ಮಂದಿರ, ಅದೊಂದು ಮಂದಿರ, ಅದೊಂದು ಮಂದಿರ, ಅಲ್ಲೊಂದು ಮಂದಿರ, ಅಲ್ಲೊಂದು ದೇವಾಲಯ, ಇಲ್ಲೊಂದು ಗುಡಿ ಗೋಪುರಗಳು ಎಷ್ಟು ಬಿದ್ದಿವೆ, ಏನು ಹಾಳಾಗಿವೆ, ಏನಾಗಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಈಗ ಮತ್ತೊಂದು ಮಂದಿರ ಮೇಲೆ ಹೋಗ್ತಾ ಇದ್ದೀನಿ. ಕಾಲಿನ ಹೊಡೆತಕ್ಕೆ ಏನಾದರೂ ಆಗ್ಬೋದು. ನೋಡಿ, ಯಾವ ಮಂದಿರ ಇತ್ತನ್ಲಿಕ್ಕೆ ಏನೂ ಗೊತ್ತಾಗ್ತಾ ಇಲ್ಲ. ಕೇವಲ ಫೌಂಡೇಶನ್ ಮಾತ್ರ ನಮ್ಗೆ ಕಾಣುತ್ತೆ. ಅಲ್ಲೇ ನೀವು ನೋಡ್ತಾ ಇದ್ದೀರಿ, ನಾನು ಈಗೊಮ್ಮೆ ತೋರಿಸಿದ್ದೀನಿ ನನ್ನ ವಿಡಿಯೋದಲ್ಲಿ. ಅದೇ ಈಶ್ವರ ದೇವಾಲಯ, ಅದೇ ನೌಬತ್ ಖಾನ. ಅದರಿಂದ ನೇರವಾಗಿ ನಾನು ಅರ್ಧ ಕಿಲೋಮೀಟ್ರ್ ಅಂತರದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಏನೇನಿದೆ. ನೋಡಿ, ಇದೊಂದು ಫೌಂಡೇಶನ್ ಇದೆ. ಇದಿರೋ ದೇವಸ್ಥಾನ, ದೇವಸ್ಥಾನ, ದೇವಸ್ಥಾನ. ಒಂದೇ ಸ್ಥಳದಲ್ಲಿ ಇಷ್ಟೆಲ್ಲ ನಿರ್ಮಾಣ ಮಾಡಿದ್ರ ಮನೆಗಳಿದ್ದುವ, ಗ್ರಾಮವಾಗಿತ್ತ ಅಲ್ಲಿಗೆ ಎಲ್ಲವೂ ನಮಗೆ ಹಳೆ ಬಳೂತಿ ಗ್ರಾಮ ಅಂತ ಕರಿತೀವಿ. ಅದರ ಒಂದು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಇನ್ನೊಂದು ಸ್ಥಳಕ್ಕೆ ಹೋಗ್ತಾ ಇದ್ದೀನಿ.
ನೋಡಿ, ಪುರಾತನ ಮನೆಗಳ ಅವಶೇಷಗಳು ನಮಗೆಲ್ಲ ಕಾಣ್ತಾ ಇದ್ದಾವೆ. ಇದೊಂದು ಹಳೆ ಬಳೂತಿ ಗ್ರಾಮ ಇತ್ತು, ಇಲ್ಲಿ ವಾಸ ಜನ ಇದ್ದರು ಅನ್ನಲಿಕ್ಕೆ ಇದೇ ನಮಗೆ ಸಾಕ್ಷಿಯಾಗಿ ಕಾಣ್ತಾ ಇದೆ. ಎಲ್ಲವೂ ಅಳವಡಿಕೆ ನಮಗೆ ಕಾಣ್ತಾ ಇದ್ದಾವೆ. ಯಾವ ಶಾಸನಗಳು ಹುಡುಕಿದರೂ ಸಿಗ್ತಾ ಇಲ್ಲ. ಯಾವುದೋ ಅವಶೇಷ ಕಾಣ್ತಾ ಇದೆ. ಇಲ್ಲೂ ಒಂದು ಮಂದಿರ ಇತ್ತು, ಅದರ ಅವಶೇಷ ನೋಡ್ತಾ ಇದ್ದೀರಿ. ಅಂದು ಬಳಸಿದಂಥ ಗಚ್ಚುಗಾರು ಈಗಲೂ ಕಾಣ್ತಾ ಇದೆ. ನೋಡಿ ಹೇಗಿದೆ ಎಲ್ಲ ಎಲ್ಲ ಮಂದಿರದ ಕಲ್ಲುಗಳು ನಾವು ನೋಡ್ಲಿಕ್ಕೆ ಸಿಗುತ್ತೆ. ಅದೇ ಈಶ್ವರ ದೇವಸ್ಥಾನ. ಎಲ್ಲ ದೇವಸ್ಥಾನದ ಪ್ರಪಂಚಗಳು ಕಾಣ್ತಾ ಇದ್ದಾವೆ.
ಲಿಂಗ ಪೂಜೆ ಮಾಡಿರೋ ದಿಮ್ಮಳು ಕಾಣು ಅಂತೇಳಿ ಎಷ್ಟೋ ವಿಚಿತ್ರ ಮಂದಿರದ ಅವಶೇಷಗಳನ್ನೇ ಕಾಣ್ತಾ ಇವೆ. ಎಲ್ಲವೂ ಮಂದಿರದ ಅವಶೇಷಗಳೇ.
Goes on to here. Goes on to here.
It goes on to here. It goes on to here.